ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಹುರಿದಕ್ಕಿಯಲ್ಲಿ thambittu ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ. ಹಸಕ್ಕಿ ತಂಬಿಟ್ಟಿಗಿಂತ ಈ ಹುರಿದಕ್ಕಿಲಿ thambittu ಮಾಡಿದ್ರು ತುಂಬ ರುಚಿಯಾಗಿರುತ್ತೆ. ಮತ್ತು ಇದನ್ನು ಎಂಟರಿಂದ ಹತ್ತು ದಿನಗಳ ಕಾಲ ಆರಾಮಾಗಿ ಇಟ್ಕೊಂಡು ನಾವು ತಿನ್ಬೋದು. ಈಗ ಹಬ್ಬಗಳ ಹತ್ತಿರ ಬರ್ತಾ ಇದೆ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಫಸ್ಟಿಗೆ ಒಂದು ಸೇರು ಅಕ್ಕಿನ ಹುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂಬಣ್ಣ ಬರೋ ತನಕ ಹುರಿದಿಟ್ಕೊಬೇಕಾಗುತ್ತೆ. ಇದಕ್ಕೆ ನಾನಿವಾಗ ಒಂದು ಸೇರು ಅಕ್ಕಿಗೆ ಒಂದು ಪಾವು ಅಳತೆಯಲ್ಲಿ ನಾವು ಇದು ಹುರ್ಗಡ್ಲೆ ಸೇರಿಸ್ಬೇಕಾಗುತ್ತೆ. ಒಂದು ಸೇರು ಅಕ್ಕಿಗೆ ಒಂದು ಪಾವು ಅಳತೆಯಲ್ಲಿ. ನೆಕ್ಸ್ಟು ಐದು ಏಲಕ್ಕಿ ಸೇರಿಸಿ ಇಷ್ಟು ನಾನಿವಾಗ ಇದನ್ನು ಮಿಲ್ಲಲ್ಲಿ ನಾನು ಹಸಿಟ್ಟು ಮಾಡಿ ತರಿಸಿಟ್ಕೊಂಡಿದ್ದೀನಿ. ನೋಡಿ, ಐದು ಏಲಕ್ಕಿ ನಾನು ಹಸಿಟ್ಟು ಮಾಡಿ ತರಿಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಸೇರು ಅಕ್ಕಿಗೆ ಈ ಥರ ಗೊಂಬೆ ಅಚ್ಚಲ್ಲಿ ಒಂದು ಕೆ ಜಿಯಷ್ಟು ನಾನು ಬೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಹುರ್ಗಡ್ಲೆ ಮತ್ತು ಎಳ್ಳು, ಕೊಬ್ಬರಿ ಇಷ್ಟು ಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಈಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಕ್ಕೋಸ್ಕರ ಪೂರ್ತಿ ಒಂದು ಕೆ ಜಿಯಷ್ಟು ಬೆಲ್ಲನ ಈ ಥರ ಎರಡು ಗ್ಲಾಸಷ್ಟು ನೀರು ಸೇರಿಸಿ ನಾನೀಗ ಇದಕ್ಕೆ ಕುದಿಯೋಕ್ಕೆ ಬಿಡ್ತಿದ್ದೀನಿ. ನೋಡಿ, ಈ ಥರ ಗೊಂಬೆ ಹಚ್ಕೊಳ್ಳಾದರೆ ಒಂದು ಕೆ ಜಿ ಸಾಕಾಗುತ್ತೆ. ಸ್ವಲ್ಪ ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬೆಲ್ಲ ಕರ್ಗೋದಕ್ಕೆ ಶುರುವಾಗುತ್ತೆ. ನೋಡಿ, ಒಂದೇಳೆ ಪಾಕ ಬರೋ ತನಕ ತಾ ನೋಡಿ ಈ ಥರ ತೆಗೆದು ಕೈಯಲ್ಲಿ ನೋಡಿದ್ರೆ ಅಂಟು ಗೊತ್ತಾಗುತ್ತೆ, ಆವಾಗ ಪಾಕ ಬಂದಿದೆ ಅಂತ. ಒಂದೇ ಒಂದೇಳೆ ಪಾಕ ಬಂದರೆ ಸಾಕು. ಈಗ ಅದು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಇಟ್ಕೊಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಕಪ್ಪಷ್ಟು ಬಿಳಿ ಎಳ್ಳನ್ನು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನೋಡಿ, ನಾನು ಹುರಿದು ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನೀಗ ಕಡಲೆ ಬೀಜ ತಗೊಂಡಿದ್ದೀನಿ. ಒಂದು ಎರಡು ಗ್ಲಾಸಷ್ಟು, ಮೀಡಿಯಮ್ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಬೇಕು. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ನಂತರ ಈ ಥರ ಕೈಯಲ್ಲಿ ಸಿಪ್ಪೆ ತೆಗೆದ್ರೆ ಆಯಿತು. ಕಡಲೆ ಬೀಜನೂ ಸಹ ರೆಡಿಯಾಗಿರುತ್ತೆ. ಇವೆಲ್ಲ ಹಾಕೋದ್ರಿಂದ thambittu ತುಂಬ ರುಚಿಯಾಗಿರುತ್ತೆ. ಮತ್ತು ಒಂದು ಒಣಕೊಬ್ಬರಿನ ನಾನಿಲ್ಲಿ ತುರಿದಿಟ್ಕೊಂಡಿದ್ದೀನಿ. ನಾನು ಮಿಲ್ ಮಾಡಿಸಿ ತಂದಿರೋವಂಥ thambittu ಹಸಿಟ್ಟನ್ನ ಜರಡಿ ಇಟ್ಕೊತಿದ್ದೀನಿ. ಜರಡಿ ಇಟ್ಕೊಳ್ಳೇಬೇಕು, ಮರಿಬಾರ್ದು. ನೆಕ್ಸ್ಟ್ ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಎಳ್ಳು ಮತ್ತು ಹುರಿದು ಸಿಪ್ಪೆ ತೆಗೆದು ಕುಟ್ಟಿಟ್ಕೊಂಡಿರುವಂಥ ಕಡಲೆ ಬೀಜ ಮತ್ತು ಒಣ ಕೊಬ್ಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಷ್ಟ್ರೊಳಗಡೆ ಈ ಕಡೆ ಬೆಲ್ಲದ ಪಾಕನೂ ಸಹ ಆರಿರುತ್ತೆ. ಬೆಲ್ಲದ ಪಾಕ ಹೇಗಿರಬೇಕು ಅಂದರೆ ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಿನೂ ಆಗಿರಬಾರ್ದು. ಉಗುರು ಬೆಚ್ಚಗೆ ನಾವು ಆರಿಸ್ಕೋಬೇಕಾಗುತ್ತೆ. ಈ ಥರ ಆದರೆ ಪಾಕ ಸ್ವಲ್ಪ ಗಟ್ಟಿ ಬಂದಿರುತ್ತೆ. ಆವಾಗ ನಮಗೀಗ thambittu ಕಲಿಸ್ಕೊಳ್ಳೋಕ್ಕೆ ಚೆನ್ನಾಗಿ ಹದ ಸರಿ ಹೋಗಿರುತ್ತೆ. ಆದ ಕಾರಣ ತುಂಬ ಬಿಸಿಲು ಕಲಿಸ್ಬಾರ್ದು, ತುಂಬ ತಣ್ಣಗೂ ಮಾಡ್ಕೊಬಾರ್ದು. ಒಂದು ಪಕ್ಷ ತಣ್ಣಗಾಗ್ಬಿಟ್ಟಿತ್ತು ಅಂದರೆ ಸ್ವಲ್ಪ ಬಿಸಿ ಬೆಚ್ಚಗೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಉಂಡೆ ಕಟ್ಕೊಂಡ್ರೆ thambittu ರೆಡಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ thambittu ರೆಡಿಯಾಗಿದೆ. ಹಬ್ಬಕ್ಕೆ ಆರಾಮಾಗಿ ಮಾಡ್ಕೊಬೋದು. ನೀವು ಒಮ್ಮೆ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.